ಎಲ್ರಿಗೂ ಕೂಡ ಈ ಪತ್ರಿಕಾಗೋಷ್ಠಿಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ನಾನು ಇವತ್ತು ಪತ್ರಿಕಾಗೋಷ್ಠಿಗೆ ಕರೆದಿರ್ತಕ್ಕಂಥ ಉದ್ದೇಶ ಇಷ್ಟೇ ಮೊನ್ನೆ ಒಂದು ವಿಜಯಪುರ ನಗರದಲ್ಲಿ ಒಂದು ಹಿಂದೂ ಮಹಾಸಭಾ ಅಂತಕ್ಕಂಥ ಒಂದು ಕಾರ್ಯಕ್ರಮ ಹಿಂದೂ ಸಮಾವೇಶ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಮಾಡಿದರು ಆ ಕಾರ್ಯಕ್ರಮಕ್ಕೆ ಮುಖ್ಯ ಭಾಷಣಕಾರರಾಗಿ ವಕ್ತಾರರಾಗಿ ಒಬ್ಬರು ಹಣಮಂತ ಮಳ್ಳಿ ಅಂತಕ್ಕಂಥವ್ರೊಬ್ಬರು ಬಂದಿದ್ದರಲ್ಲಿ ಅವರು ಭಾಷಣ ಮಾಡ್ತಾ ಇದ್ರು ಭಾಷಣ ಸಂದರ್ಭದಲ್ಲಿ ಅವರೊಂದು ಹೇಳಿಕೆಯನ್ನು ಕೊಡ್ತಾರೆ ಏನು ಹೇಳಿಕೆ ಕೊಡ್ತಾರಪ್ಪ ಅಂತಂದರೆ ಈ ದೇಶ ಅಂತಂದರೆ ಕೇವಲ ಸಂವಿಧಾನ ಅಲ್ಲ ಈ ದೇಶ ಅಂತಂದರೆ ಕೇವಲ ರಾಷ್ಟ್ರಧ್ವಜ ಅಲ್ಲ ಈ ದೇಶ ಅಂತಂದರೆ ಕೇವಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಲ್ಲ ಈ ದೇಶ ಅಂತಂದರೆ ಕತ್ತೆ ಕುದುರೆ ನಾಯಿ ಇವುಗಳ ಬಗ್ಗೆ ಮಾತನಾಡ್ತಾರೆ ಏನು ಹೇಳಿಕೆ ಹೊರಟಿದ್ದಾರೆ ಇವರು ಏನು ಹೇಳಿಕೆ ಹೊರಟಿದ್ದಾರೆ ದೇಶದ ಸಂವಿಧಾನಕ್ಕೆ ಅಗೌರವ ತೋರ್ತಾರೆ ದೇಶದ ಧ್ವಜಕ್ಕೆ ಹೋಗುವವರು ತೋರ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ನಿರ್ಮಾತೃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ತೋರ್ತಾರೆ ಇವರು ಯಾವ ಸಮಾವೇಶ ಮಾಡಿ ಈ ದೇಶದ ಜನರಿಗೆ ಈ ನಗರದ ಜನರಿಗೆ ರಾಜ್ಯದ ಜನರಿಗೆ ಏನು ಸಂದೇಶವನ್ನು ಕೊಡ್ಲಿಕ್ಕೆ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಗೊತ್ತಾಗ್ತಾ ಇಲ್ಲ ಈ ಸಮಾಜದಲ್ಲಿ ವಿಘಟನೆ ಮಾಡ್ತಾ ಈ ಸಮಾಜದಲ್ಲಿ ಕೆಟ್ಟ ಕೆಲಸವನ್ನ ಕೆಟ್ಟ ಕೆಲಸಗಳನ್ನು ಮಾಡಲಿಕ್ಕೆ ಪ್ರಚೋದನೆ ಕೊಡ್ತಕ್ಕಂಥ ಸಂಘಟನೆಗಳೇನಾದರೂ ಈ ವಿಧಾವ ಈ ದೇಶದಲ್ಲಿ ಸಾಮರಸ್ಯದಿಂದ ಬದುಕಲಿಕ್ಕೆ ಅವಕಾಶವನ್ನು ಮಾಡಿಕೊಡದೆ ಈ ದೇಶದಲ್ಲಿ ನಿರಂತರ ಕಲವೆ ನಿರಂತರ ಗಲಭೆ ನಿರಂತರ ಜಾತಿ ಗಲಭೆ ಹುಟ್ಟಿಸ್ಲಿಕ್ಕೆ ಏನಾದರೂ ಇವರು ಸಮಾವೇಶಗಳನ್ನು ಮಾಡ್ತಾರಾ ಅಥವಾ ಮಹಾಪುರುಷರನ್ನ ಅವಮಾನಿಸ್ಲಿಕ್ಕೆ ಏನಾದರೂ ಇವರು ಸಮಾವೇಶಗಳನ್ನು ಮಾಡ್ತಾರಾ ಅಂತಕ್ಕಂಥದ್ದು ನಮಗೆ ಪ್ರಶ್ನೆ ಮೂಡ್ತಾ ಇದೆ ನೀವು ಹೇಳೋದಿದೆಯಲ್ಲ ನೇರವಾಗಿ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಅವಮಾನಿಸಿ ಈ ಸಂವಿಧಾನವನ್ನು ಅವಮಾನಿಸಿ ರಾಷ್ಟ್ರ ಧ್ವಜವನ್ನು ಅವಮಾನಿಸಿ ಏನು ಹೇಳ್ತೀರಿ ದೇಶಕ್ಕೆ ಏನು ಹೇಳ್ತೀರಿ ಸಮಾಜಕ್ಕೆ ಏನು ಹೇಳ್ತೀರಿ ನೀವು ಸಮಾಜಕ್ಕೆ ಅಂತಕ್ಕಂಥದ್ದು ನನ್ನ ಪ್ರಶ್ನೆ ಆಗಿದೆ ಕೂಡಲೇ ಯಾರೇ ಹನುಮಂತ ಮಳಲಿ ಆಗಿರ್ಬೋದು ಯಾರೇ ಆಗಿರ್ಬೋದು ನೀವು ಕೂಡಲೇ ಕ್ಷಮೆ ಕೇಳಬೇಕು ಈ ದೇಶದ ಸಂವಿಧಾನವನ್ನು ಅವಮಾನಿಸ್ತಾ ಇದ್ದೀರಿ ಈ ದೇಶದ ಧ್ವಜವನ್ನು ಅವಮಾನಿಸ್ತಾ ಇದ್ದೀರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಕೂಡ ನೀವು ಭಾಷಣದಲ್ಲಿ ಅವಮಾನಿಸಿದ್ದೀರಿ ಇದು ಎಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ ಆದರೂ ಕೂಡ ನೀವು ಕ್ಷಮೆ ಕೇಳ್ತಾ ಇಲ್ಲ ಉದ್ದಡತನವನ್ನು ತೋರ್ತಾ ಇದ್ದೀರಿ ಏನು ಹಿಂದೂ ಸಮಾವೇಶ ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬೈಯೋದೇ ಹಿಂದೂ ಸಮಾವೇಶನಾ ಹಿಂದೂ ಸಮಾವೇಶ ಅಂತಂದ್ರೆ ರಾಷ್ಟ್ರ ಧ್ವಜಕ್ಕೆ ಅವಮಾನಿಸೋದೇ ಹಿಂದೂ ಸಮಾವೇಶನಾ ಏನಪ್ಪಾ ಅಂತ ಹಿಂದೂ ಸಮಾವೇಶಾ ಅಂದ್ರೆ ಕೇವಲ ಏನಪ್ಪಾ ಅಂತಂದ್ರೆ ನೀವು ಈ ರಾಷ್ಟ್ರದಲ್ಲಿರ್ತಕ್ಕಂಥ ಸಂವಿಧಾನವನ್ನು ಅವಮಾನಿಸಿದ ಹಿಂದೂ ಸಮಾವೇಶನ ನಾನು ನಿಮ್ಮನ್ನು ಪ್ರಶ್ನೆ ಮಾಡ್ತೇನೆ ಹಿಂದೂ ಸಮಾವೇಶಪ್ಪ ಅಂತಂದರೆ ಏನು ಹಿಂದೂ ಸಮಾವೇಶ ಯಾವಾಗ ಪ್ರಾರಂಭ ಆಯಿತು ಹಿಂದೂಗಳು ಯಾವಾಗ ಹುಟ್ಕೊಂಡ್ರು ದೇಶದಲ್ಲಿ ಹಿಂದೂಗಳು ಅಂತಂದ್ರೆ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಬಿಟ್ಟು ನೀವು ಹಿಂದೂ ಸಮಾಜ ಸಮಾವೇಶ ಕಟ್ತೀರಾ ಈ ಸಂವಿಧಾನವನ್ನು ಬಿಟ್ಟು ಹಿಂದೂ ಸಮಾವೇಶ ಕಟ್ತೀರಾ ಅಥವಾ ಏನಪ್ಪಾ ರಾಷ್ಟ್ರ ಧ್ವಜಕ್ಕೆ ಅವಮಾನಿಸಿ ನೀವು ಹಿಂದೂ ಸಮಾವೇಶ ಕಟ್ತೀರಾ ಅಂತಕ್ಕಂಥದ್ದು ನನ್ನ ಪ್ರಶ್ನೆ ಆಗಿದೆ ನೀವು ಯಾರೇ ಆಗಿರಲಿ ನೀವು ಹಿಂದೂಗಳ ಹೆಸರಿನಲ್ಲಿ ಏನಪ್ಪಾ ಅಂತಂದರೆ ಧರ್ಮದ ಹೆಸರಿನಲ್ಲಿ ನೀವು ಸಂಘಟನೆ ಮಾಡಲಿಕ್ಕೆ ಸಂವಿಧಾನ ನಿಮ್ಗೆ ಹಕ್ಕು ಕೊಟ್ಟಿದೆ ಮಾತನಾಡುವಂಥ ಎಲ್ಲ ಹಕ್ಕುಗಳನ್ನು ವಾಕ್ ಸ್ವಾತಂತ್ರ್ಯ ಕೊಟ್ಟಿದೆ ವಾಕ್ ಸ್ವಾತಂತ್ರ್ಯ ಕೊಟ್ಟಿರತಕ್ಕಂತ ಸಂವಿಧಾನವನ್ನೇ ನೀವು ಅವಮಾನಿಸ್ತೀರಪ್ಪ ಅಂತಂದರೆ ನಿಮಗೆ ಎಂತ ಲಜ್ಜಗೆಟ್ಟವರಾಗಿರ್ಬೋದು ನೀವು ನೀವು ಎಂಥ ಲಜ್ಜಗೆಟ್ಟು ಸಮಾವೇಶವನ್ನು ಮಾಡ್ತಾ ಇದ್ದೀರಿ ಆ ಸಮಾವೇಶ ಪಾತ್ರ ಎಲ್ಲರನ್ನು ಒಳಗೊಳ್ಳುವ ರೀತಿಯಲ್ಲಿರಬೇಕೆ ಹೊರತು ಒಂದು ವರ್ಗವನ್ನು ಬೈದು ಒಂದು ದೇಶವನ್ನು ಸಂವಿಧಾನವನ್ನು ಅವಮಾನಿಸಿ ರಾಷ್ಟ್ರಧ್ವಜವನ್ನ ಕಡೆಗಣಿಸಿ ಯಾವ ಸಮಾಜವನ್ನು ನೀವು ಕಟ್ಟಲಿಕ್ಕೆ ಕೊಟ್ಟಿದ್ದೀರಿ ನಾವು ಮತ್ತೆ ಮತ್ತೆ ನಿಮಗೆ ಎಚ್ಚರಿಕೆಯನ್ನು ಕೊಡ್ತೇವೆ ಕೂಡಲೇ ನೀವು ಕ್ಷಮೆ ಕೇಳಬೇಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಂವಿಧಾನಕ್ಕೆ ಮತ್ತು ಏನಪ್ಪಾ ಏನಪ್ಪ ರಾಷ್ಟ್ರಧ್ವಜಕ್ಕೆ ಅವಮಾನಿಸಿದ್ದೀರಿ ಕೂಡಲೇ ನೀವು ಏನಪ್ಪಾತ ಕ್ಷಮೆ ಕೇಳಬೇಕು ಕ್ಷಮೆ ಕೇಳುದ್ರ ಮುಖಾಂತರ ನೀವು ಮುಂದಿನ ಸಮಾವೇಶವನ್ನು ಮಾಡಬೇಕು ಒಂದು ವೇಳೆ ಕ್ಷಮೆ ಕೇಳದೆ ಇದ್ರೆ ಖಂಡಿತವಾಗಲೂ ಕೂಡ ನಾವು ಕೂಡ ನಿಮ್ಮ ಮೇಲೆ ಏನು ಮಾಡ್ಲಿಕ್ಕೆ ಸಾಧ್ಯ ಅನ್ನೆಲ್ಲವನ್ನು ಕೂಡ ನಾವು ಮಾಡ್ತೇವೆ ಕಾನೂನಾತ್ಮಕ ಹೋರಾಟ ಮಾಡ್ತೇವೆ ಇಲ್ಲಪ್ಪಾತಂದ್ರೆ ಸಾಮಾಜಿಕ ಹೋರಾಟವನ್ನು ಕೂಡ ಕಟ್ಟಬೇಕಾಗ್ತದೆ ನೀವು ಹಿಂದೂಗಳಪ್ಪಾ ಪಾತಂದ್ರೆ ಕೇವಲ ಒಂದು ವರ್ಗವನ್ನು ದ್ವೇಷಿಸಿ ಸಂವಿಧಾನವನ್ನು ಅವಮಾನಿಸಿ ನೀವೇನು ಕಟ್ಟಲಿ ಕೊಟ್ಟಿದ್ದೀರಲ್ಲ ಇದು ಅತ್ಯಂತ ಕೆಟ್ಟ ಸಂಸ್ಕೃತಿ ದೇಶವನ್ನು ಒಡೆಯುವ ಸಂಸ್ಕೃತಿ ನೀವು ಯಾವ ಬೇಸಿಂದ ಬಂದಿದ್ದೀರಿ ಆರ್ ಎಸ್ ಎಸ್ ಹಿನ್ನೆಲೆಯಿಂದ ಬಂದಿದ್ದೀರಿ ಆರ್ ಎಸ್ ಎಸ್ ನಿಮ್ಮ ಕಚೇರಿ ಮೇಲೆ ರಾಷ್ಟ್ರಧ್ವಜ ಹಾಕಲಿಲ್ಲ ಓಕೆ ನೀವು ದಾಸ್ತ ಹಾಕಲಿಲ್ಲ ಅಂತಂದ್ರೆ ರಾಷ್ಟ್ರಧ್ವಜಕ್ಕೆ ಅವಮಾನಿಸಿದ್ದೀರಿ ಅಂತಾನೆ ಅರ್ಥ ಆದರೆ ಎಷ್ಟು ವರ್ಷಗಳ ಕಾಲ ನೀವು ನಿಮ್ಮ ಸಂಘದ ಕಚೇರಿಯಲ್ಲಿ ನೀವೇನಪ್ಪ ರಾಷ್ಟ್ರಧ್ವಜವನ್ನು ಹಾಕಲಿಲ್ಲ ಅದನ್ನು ನಾವು ಅಂತ ನಿಮ್ಮನ್ನು ಪ್ರಶ್ನೆ ಮಾಡ್ತೇವೆ ಪ್ರಶ್ನೆ ಮಾಡದ ಕಾರಣಕ್ಕಾಗಿ ರಾಷ್ಟ್ರಧ್ವಜ ಮಾತ್ರ ಏನಪ್ಪಾತ್ರ ದೇಶದ ಸಂವಿಧಾನ ಅಲ್ಲ ಅಂತ ಹೇಳ್ತೀರಿ ರಾಷ್ಟ್ರಧ್ವಜ ಮಾತ್ರ ದೇಶ ಅಲ್ಲ ಅಂತ ಹೇಳ್ತೀರಿ ಸಂವಿಧಾನ ಮಾತ್ರ ದೇಶ ಅಲ್ಲ ಅಂತ ಹೇಳ್ತೀರಿ ಮತ್ತೆ ನೀವು ಯಾವ ಸಂವಿಧಾನದ ಮೇಲೆ ದೇಶ ಕಟ್ಟಲಿಕ್ಕೆ ಕೊಟ್ಟಿದ್ದೀರಿ ನೀವು ಯಾವ ಸಿದ್ಧಾಂತದ ಮೇಲೆ ದೇಶ ಕಟ್ಟಲಿಕ್ಕೆ ಕೊಟ್ಟಿದ್ದೀರಿ ಮತ್ತೆ ನೀವು ಯಾವ ಮಹಾತ್ಮರನ್ನ ನೀವೇನಪ್ಪಾ ಈ ದೇಶದಲ್ಲಿ ವಿಜೃಂಭಿಸಲಿಕ್ಕೆ ಕೊಟ್ಟಿದ್ದೀರಿ ಈ ಯಾರು ನೀವು ಯಾವ ಮಹಾತ್ಮರನ್ನ ಈ ದೇಶದಲ್ಲಿ ವಿಜೃಂಭಿಸಲಿಕ್ಕೆ ಕೊಟ್ಟಿದ್ದೀರೋ ಅವ್ರ ಹಿನ್ನೆಲೆಯೇ ಇಲ್ಲ ಅವ್ರು ಯಾರೂ ಕೂಡ ದೇಶಕ್ಕಾಗಿ ಈ ಜನರಿಗಾಗಿ ಭಾರತ ದೇಶವನ್ನು ಭಾವೈಕ್ಯ ಭಾರತವನ್ನು ಕಟ್ಟಲಿಕ್ಕಾಗಿ ಅವ್ರು ಶ್ರಮಿಸೇ ಇಲ್ಲ ಭಾರತ ದೇಶವನ್ನು ವಿಘಟನೆ ಮಾಡಲಿಕ್ಕೆ ಶ್ರಮಿಸಿರ್ತಕ್ಕಂಥವ್ರು ನಿಮಗೆ ನಾಯಕರಾಗ್ತಾರೆ ಭಾರತ ದೇಶವನ್ನು ಒಡಿಲಿಕ್ಕೆ ಪ್ರಯತ್ನ ಮಾಡಿರ್ತಕ್ಕಂಥವ್ರು ನಿಮಗೆ ನಾಯಕರಾಗ್ತಾರೆ ಅವರ ಸಿದ್ಧಾಂತದ ಮೇಲೆ ಭಾರತವನ್ನು ಕಟ್ಟಲಿಕ್ಕೆ ಹೊರಡ್ತೀರಿ ಅವ್ರ ಹಿನ್ನೆಲೆಯನ್ನ ಒಂದು ಸರಿ ನೋಡಿ ಏನಪ್ಪಾ ಅಂತ ನೀವೆಲ್ಲ ಕಟ್ಟಿರಬಹುದು ನೂರು ವರ್ಷ ಸುಳ್ಳನ್ನ ಹೇಳಿ ಸುಳ್ಳನ್ನ ಹೇಳಿ ಜನರ ಮನಸ್ಸಿನಲ್ಲಿ ವಿಷವನ್ನು ಬಿತ್ತಿ ನೀವೇನಪ್ಪಾ ಆತಾರೆ ದೇಶದಲ್ಲಿ ಒಂದು ಸಂಘಟನೆಯಾಗಿ ನೆದು ನಿಂತಿರಬಹುದು ಆದ್ರೆ ಅದಕ್ಕೂ ಒಂದು ಅಂತ್ಯ ಅನ್ನೋದಿರ್ತದೆ ಆ ಅಂತ್ಯಕಾಲದಲ್ಲಿ ವಿಪರೀತ ಬುದ್ಧಿ ಅನ್ನುವ ಹಾಗೆ ಏನಪ್ಪಾ ಅಂತ ನಿಮ್ಗೆ ಏನಪ್ಪಾತ ಕೊನೆಗಾಲದಲ್ಲಿ ನಿಮಗೆ ವಿಪರೀತ ಬುದ್ಧಿ ಬಂದಿದೆ ಭಾರತ ದೇಶದಲ್ಲಿ ಬಾಬಾ ಸಾಹಬ್ ಅಂಬೇಡ್ಕರ್ ಅನ್ನೋರು ಕೆಣಕ್ತಿರಲ್ರಿ ನೀವು ಸ್ವಾತಂತ್ರ್ಯ ಏನಪ್ಪಾ ಅಂತಾನೆ ಇದು ದೇಶದ ಸಂವಿಧಾನವನ್ನು ಅಲ್ಲಗಳಿರಲ್ಲ ಈ ದೇಶದ ರಾಷ್ಟ್ರ ಧ್ವಜವನ್ನು ಅವರು ಅಲ್ಲಗಳಿರಲ್ಲ ಎಂತಹ ದುರಂತ ನೀವು ಇಂದು ಭಾರತ ದೇಶದಲ್ಲಿ ಅಂತಾನೆ ಇಪ್ಪತ್ತಾರು ನಾವು ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ ಆದ್ರೆ ನಿನ್ನೆ ಮೊನ್ನೆ ದಿನ ಏನಪ್ಪಾ ಏನಪ್ಪಾತಾರೆ ಸಂವಿಧಾನದ ಧ್ವಜವನ್ನು ಅವಮಾನಿಸಿ ಅವರು ಭಾಷಣ ಮಾಡ್ತಾರೆ ಇದು ಎಂತ ವಿಪರ್ಯಾಸ ಆ ಕಾರಣಕ್ಕಾಗಿ ನಾ ಎಲ್ಲರಲ್ಲಿ ಕೂಡ ಸಮಾಜದಲ್ಲಿ ಎಚ್ಚರಿಕೆಯನ್ನು ನಾನು ಏನು ಪಾತ್ರ ಅವರಿಗೆ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೇನೆ ಸಮಾಜದ ಪರವಾಗಿ ಮಾತನಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ ಸಮಾಜದ ಬಂಧುಗಳೇ ನಾವೆಲ್ಲರೂ ಕೂಡ ಇಲ್ಲೇ ಬದುಕಬೇಕಾಗಿದೆ ದೇಶದಲ್ಲಿ ನಾವೆಲ್ಲರೂ ಕೂಡ ಭಾವೈಕ್ಯತೆಯಿಂದ ಬದುಕಬೇಕಾಗಿದೆ ಅಣ್ಣ ತಮ್ಮಂದಿರಿಗೆ ಬದುಕಬೇಕಾಗಿದೆ ರಾಷ್ಟ್ರ ಧ್ವಜಕ್ಕೆ ಗೌರವಿಸಬೇಕಾಗಿದೆ ಸಂವಿಧಾನವನ್ನು ಉಳಿಸ್ಕೊಳ್ಬೇಕಾಗಿದೆ ಆದರೆ ಇಲ್ಲೊಬ್ರು ಮಾತನಾಡ್ತಾರೆ ಈ ಸಂವಿಧಾನ ದೇಶ ಅಲ್ಲ ಈ ರಾಷ್ಟ್ರ ಧ್ವಜ ದೇಶ ಅಲ್ಲ ಅಂಬೇಡ್ಕರ್ ದೇಶ ಅಲ್ಲ ಮತ್ತೆ ಯಾರು ನಿಮಗೆ ದೇಶ ದೇಶ ಅಂತಂದ್ರೆ ಏನು ನಿಮಗೆ ಮತ್ತೆ ಇವ್ರನ್ನ ಬಿಟ್ಟು ಕಟ್ಟೋದಾದ್ರೂ ಏನು ಇದು ನನ್ನ ಪ್ರಶ್ನೆ ಆಗಿದೆ ಆ ಕಾರಣಕ್ಕಾಗಿ ನನ್ನ ಜನಪ್ರಿಯ ಎಲ್ಲ ಸುದ್ದಿಗಾರ ಸುದ್ದಿ ಮಾಧ್ಯಮದ ಎಲ್ಲ ಮಿತ್ರರಲ್ಲಿ ಕೂಡ ಪ್ರಶ್ನೆ ಮಾಡ್ತೇನೆ ಈ ಪ್ರಶ್ನೆಗಳನ್ನು ಸಮಾಜವನ್ನು ಕಟ್ಟುವರಿಕೆಯಲ್ಲಿ ನೀವು ಕೂಡ ಕೇಳಬೇಕಾಗ್ತದೆ ಇವುಗಳನ್ನು ಏನು ಸಮಾಜದಲ್ಲಿ ನೀವು ಕೂಡ ಬಿತ್ತರಿಸಬೇಕಾಗ್ತದೆ ಇಂಥ ವಿಚಿತ್ರ ಕಾರ್ಯ ಶಕ್ತಿಗಳು ಏನಪ್ಪಾತಾರೆ ಸಮಾಜದಲ್ಲಿ ಸಮಾಜವನ್ನು ಒಡಿಲಿಕ್ಕೆ ವಿಘಟನೆ ಮಾಡಲಿಕ್ಕೆ ಸಮಾಜದಲ್ಲಿ ಕೋಮುವಾದನ್ನು ಹಡಿಸಲಿಕ್ಕೆ ಜಾತಿವಾದನ ಹರಡಿಸಲಿಕ್ಕೆ ಇಂಥ ಸಮಾವೇಶಗಳನ್ನು ಮಾಡೋದಾದರೆ ಈ ಸಮಾವೇಶಗಳನ್ನು ಧಿಕ್ಕರಿಸಬೇಕಾಗ್ತದೆ ಈ ಸಮಾವೇಶಗಳಿಗೆ ನಾವೇನಪ್ಪ ಪ್ರತಿ ಧಿಕ್ಕಾರಕ್ಕೂಗ್ಬೇಕಾಗ್ತದೆ ಆ ಕಾರಣಕ್ಕಾಗಿ ನಾನು ಎಚ್ಚರಿಕೆಯನ್ನು ಕೊಡ್ತೇನೆ ಕೂಡಲೇ ನೀವು ಎಚ್ಚೆತ್ತುಕೊಂಡು ಕೂಡಲೇ ಎಚ್ಚೆತ್ತುಕೊಂಡು ಕ್ಷಮೆ ಕೇಳಬೇಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸಂವಿಧಾನಕ್ಕೆ ಅವಮಾನಿಸಿದ್ದೀರಿ ರಾಷ್ಟ್ರ ಧ್ವಜಕ್ಕೆ ಅವಮಾನಿಸಿದ್ದೀರಿ ನೀವು ಕ್ಷಮೆ ಕೇಳಬೇಕು ಕ್ಷಮೆ ಕೇಳುದ್ರ ಮುಖಾಂತರ ಏನು ಹೇಳಿದೆಯೋ ನೇರವಾಗಿ ಸಮಾಜಕ್ಕೆ ಹೇಳಿ ಸಮಾಜ ಒಪ್ಪಿಕೊಂಡ್ರೆ ನಿಮ್ ಜೊತೆಲಿ ಬರ್ತಾರೆ ದ್ವೇಷಿಸಿದರೆ ನಿಮ್ ಬಿಟ್ಟು ದೂರ ನಿಲ್ತಾರೆ ಆದ್ರೆ ನೀವೇನ್ ಮಾಡ್ತಾ ಇದೀರಪ್ಪ ಅದ ಸುಳ್ಳನ್ನ ಹೇಳಿ ಅಪೀಮ್ ತರ ಕೊಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಗೌರವಿಸ್ತಕ್ಕಂಥ ಒಂದು ವರ್ಗಕ್ಕೆ ನೋವಾಗಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಪ್ರೀತಿಸೋರಿಗೆ ಒಂದು ವರ್ಗಕ್ಕೆ ನೋವಾಗಿದೆ ರಾಷ್ಟ್ರ ಧ್ವಜವನ್ನು ಗೌರವಿಸತಕ್ಕಂತ ಕೆಲವು ವರ್ಗದವರಿಗೆ ನೋವಾಗಿದೆ ರಾಷ್ಟ್ರಧ್ವಜ ನಮ್ಮೆಲ್ಲರ ಅಸ್ಮಿತೆ ದೇಶದ ಅಸ್ಮಿತೆ ಅದನ್ನೂ ಕೂಡ ನೀವು ದೇಶ ಅಲ್ಲ ಅಂತಂದ್ರೆ ನೀವು ಯಾವ್ದು ದೇಶ ನಿಮಗೆ ರಾಷ್ಟ್ರಧ್ವಜ ಬೇಡ ಅಂತಂದ್ರೆ ಮತ್ತೆ ಯಾವ ಧ್ವಜ ಬೇಕು ನಿಮಗೆ ನೀವು ಎಲ್ಲಿಂದ ಒಂದು ಧ್ವಜವನ್ನ ತೆಗೆದುಕೊಂಡು ಬರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಿ ಆ ಕಾರಣಕ್ಕಾಗಿ ನಿಮ್ಮನ್ನೆಲ್ಲ ಪ್ರಶ್ನೆ ಮಾಡಲಿಕ್ಕೆ ಜನರು ಜಾಗೃತರಾಗಿದ್ದಾರೆ ನೀವೆಲ್ಲವನ್ನು ಹೇಳೋದನ್ನ ಕೇಳಿಕೊಂಡು ಸಮಾಜದಲ್ಲಿ ವಿಷ ಬೀಜ ಬಿತ್ತಲಿಕ್ಕೆ ಬಂದಾಗಲೂ ಕೂಡ ನಾವು ಸುಮ್ಮನೆ ಕೂತ್ಕೊಳ್ಳಕ್ಕೆ ನಮ್ಮ ಕಡೆಯಿಂದ ಆಗಲ್ಲ ಆ ಕಾರಣಕ್ಕಾಗಿ ಜಿಲ್ಲಾಡಳಿತ ಕೂಡಲೇ ಅವರ ಮೇಲೆ ಕ್ರಮ ಕೈಗೊಳ್ಳಬೇಕು ಇಂತಹ ರಾಷ್ಟ್ರಧ್ವಜದ ವಿರುದ್ಧ ಸಂವಿಧಾನದ ವಿರುದ್ಧ ಅಂಬೇಡ್ಕರ್ ವಿರುದ್ಧ ಹೇಳಿಕೆಗಳನ್ನು ಕೊಟ್ಟಾಗ ಎಚ್ಚೆತ್ತುಕೊಳ್ಬೇಕು ರಾಷ್ಟ್ರ ಜಿಲ್ಲಾಡಳಿತ ಕೂಡಲೇ ಅವರ ಮೇಲೆ ಕ್ರಮ ಕೈಗೊಳ್ಳಬೇಕು ಮತ್ತು ಅಂತಹ ಭಾಷಣಗಳಿಗೆ ನಿರ್ಬಂಧವನ್ನು ಹೇರಬೇಕು ಒಂದು ವೇಳೆ ಇಂತಹ ಭಾಷಣಗಳೇ ಸಮಾಜದಲ್ಲಿ ಹೆಚ್ಚು ಹೆಚ್ಚು ಆದಾಗ ಸಮಾಜದಲ್ಲಿ ದೊಡ್ಡ ಅನಾಹುತಕಾರಿ ಕೆಲಸಗಳನ್ನು ಇವರು ಮಾಡ್ತಾರೆ ಇವರು ಏನಪ್ಪಾ ಜಾಗರಣ ಹಿಂದೂ ಜಾಗರಣ ಪ್ರಾಂತ ಸದಸ್ಯರಂತೆ ಹಿಂದೂ ಜಾಗರಣ ಪ್ರಾಂತ್ಯ ಸದಸ್ಯರೇ ನಿಮಗೆ ಏನು ಹಿಂದೂ ಜಗಳಂದ್ರೆ ಯಾರು ಹಿಂದೂಗಳ ಪಾತನೇ ಎಲ್ಲರನ್ನು ಕೂಡಿಸ್ಕೊಂಡೆ ಈ ಈ ನೆಲದಲ್ಲಿ ಎಲ್ಲರಿರ್ತಕ್ಕಂಥವ್ರು ಎಲ್ಲರನ್ನ ಕೂಡಿಸ್ಕೊಂಡ್ರೆ ಒಂದು ಸಮಿತ ಕಟ್ಟಬಹುದೇ ಹೊರತು ನೀವು ಒಂದು ವರ್ಗವನ್ನು ಓಲೈಸಲಿಕ್ಕೆ ಒಂದು ವರ್ಗವನ್ನು ನೀವು ಏನಾದರೂ ಸಂಘ ಕಟ್ಟಿದ್ರೆ ಅದು ನಿಮ್ಮ ಮೂರ್ಖತನ ನೀವು ಏನಪ್ಪಾ ಪಾತ್ರ ಅಲ್ಲಿ ಕುಳಿತುಕೊಂಡೇನು ಕೇಳಿದಾರಲ್ಲ ನಿಮ್ಮ ಭಾಷಣ ಅಲ್ಲಿ ಅರ್ಧಕ್ಕಿಂತ ಹೆಚ್ಚು ಜನ ಅಂಬೇಡ್ಕರ್ ಅಭಿಮಾನಿಗಳಿದ್ದಾರೆ ಅಭಿಮಾನಿಗಳಿದ್ದಾರೆ ಸಂವಿಧಾನ ಪ್ರೇಮಿಗಳಿದ್ದಾರೆ ಅವ್ರಿಗೆಲ್ಲರಿಗೂ ನೋವಾಗಿದೆ ಮಾಡುವಾಗ ಅಲ್ಲಿ ಕುಳಿತುಕೊಂಡಿರ್ತಕ್ಕಂಥ ಅರ್ಧಕ್ಕಿಂತ ಹೆಚ್ಚು ಜನರು ಅಂದ್ರೆ ನಿನ್ನ ಜನರು ಇರಬಹುದು ಅದ್ರ ಅರ್ಧಕ್ಕಿಂತ ಹೆಚ್ಚು ಜನರು ಅಲ್ಲಿ ಏನಪ್ಪ ದೇಶ ಪ್ರೇಮಿಗಳಿದ್ದಾರೆ ಸಂವಿಧಾನ ಪ್ರೇಮಿಗಳಿದ್ದಾರೆ ರಾಷ್ಟ್ರಧ್ವಜ ಪ್ರೇಮಿಗಳಿದ್ದಾರೆ ಅವರೆಲ್ಲರಿಗೂ ನೋವಾಗಿದೆ ಅವರೆಲ್ಲರೂ ಕೂಡ ನಮಗೆ ಫೋನ್ ಮಾಡಿ ಹೇಳಿದ್ದಾರೆ ಅಥವಾ ನಮಗೆ ಅಂತ ಸಾಮಾಜಿಕ ಜಾಲತಾಣದ ತುಣುಕುಗಳನ್ನು ಕೂಡ ಕಳಿಸಿದ್ದಾರೆ ಅವುಗಳನ್ನು ನೋಡಿದಾಗ ನಮಗೆ ಅತ್ಯಂತ ಕೆಟ್ಟದನ ಆಗಲೇ ನಾವು ಪ್ರತಿಭಟಿಸ್ತಿದ್ವಿ ಆದ್ರೆ ಏನಪ್ಪಾ ಅದೊಂದು ಕೋಮುವಾದ ಕಾರ್ಯಕ್ರಮ ಅಲ್ಲಿ ನಾವು ಪ್ರತಿಭಟಿಸಬಾರದು ಅಂತ ಹೆಸರು ಗೆದ್ದು ಬಂದಿವಿ ನಮಗೆ ಅತ್ಯಂತ ಅಸಹ್ಯ ಆಯ್ತು ಅಂತಕ್ಕಂಥ ಮಾತುಗಳನ್ನು ಕೂಡ ಅಲ್ಲಿ ಸೇರ್ಕೊಂಡಿರ್ತಕ್ಕಂಥ ಅಂಬೇಡ್ಕರ್ ಅಭಿಮಾನಿಗಳನ್ನ ನಾವು ಹೇಳಿದ್ದಾರೆ ಆ ಕಾರಣಕ್ಕಾಗಿ ಮುಂದಿನ ದಿನಮಾನದಲ್ಲಿ ಇದು ಹೀಗೆ ಮರುಕಳಿಸಿದ್ರೆ ಖಂಡಿತವಾಗ್ಲೂ ನಿಮಗೆ ದೊಡ್ಡ ಪೆಟ್ಟನ್ನು ಕೊಡಬೇಕಾಗ್ತದೆ ಮತ್ತೆ ನಿಮ್ಗೆ ಎಚ್ಚರಿಕೆಯನ್ನು ಕೊಡಬೇಕಾಗ್ತದೆ ಅಂತಕ್ಕಂಥದ್ದು ನಾನು ಈ ಪತ್ರಿಕಾಗೋಷ್ಠಿ ಮೂಲಕ ನಿಮ್ಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ ಯಾಕಂತ ಕೇಳ ಈ ದೇಶದ ಸಂವಿಧಾನಕ್ಕೆ ಅವಮಾನಿಸಿದ್ದಾರೆ ಈ ದೇಶದ ರಾಷ್ಟ್ರಧ್ವಜಕ್ಕೆ ಅವಮಾನಿಸಿದ್ದಾರೆ ಮತ್ತು ಮಾತಿನ ಬರದಲ್ಲಿ ಜನರ ಚಪ್ಪಾಳೆಯ ಬರದಲ್ಲಿ ಹುಚ್ಚರ ತರ ಏನಪ್ಪ ಅದು ಉನ್ಮಾದಕ್ಕೆ ಒಳಗಾಗಿ ಸಂವಿಧಾನವನ್ನು ಗೌರವಿಸಿದರೆ ಅವಮಾನಿಸಿದ್ದಾರೆ ಆ ಕಾರಣಕ್ಕೆ ಉನ್ಮಾದದಿಂದ ಹೊರಗೆ ಬಂದಾಗ ವಾಸ್ತವ ಗೊತ್ತಾಗ್ತದೆ ಆ ಕಾರಣಕ್ಕೆ ಕ್ಷಮೆ ಕೇಳ್ತಾರೆ ಕ್ಷಮೆ ಕೇಳದಿದ್ರೆ ಅವರು ಮುಂದಿನ ದಿನದಲ್ಲಿ ಏನು ವಿಜಯಪುರ ನಗರದಲ್ಲಿ ಇನ್ನೂ ಸಮಾವೇಶವನ್ನು ಮಾಡ್ಲಿಕ್ಕೆ ಹೊರಟಿದ್ದಾರೋ ಆ ಸಮಾವೇಶ ಮಾಡಲಿಕ್ಕೆ ನಾವು ಕೂಡ ಬಿಡಲ್ಲ ನಾವು ಕೂಡ ಏನಪ್ಪಾ ಅದನ್ನ ಜಿಲ್ಲಾಡಳಿತಕ್ಕೆ ಸರ್ಕಾರಕ್ಕೆ ಮನವಿ ಕೊಡಬೇಕಾಗ್ತದೆ ಇಂಥ ಹುಚ್ಚರು ಬಂದು ಮಾತನಾಡ್ತಾರೆ ಸಂವಿಧಾನದ ಅರಿವಿಲ್ದವರು ಬಂದು ಮಾತನಾಡ್ತಾರೆ ರಾಷ್ಟ್ರಧ್ವಜ ಗೌರವಿಲ್ದವರು ಬಂದು ಮಾತನಾಡ್ತಾರೆ ಅವರಿಗೆ ಎಚ್ಚರಿಕೆಯನ್ನು ಕೊಡಿ ಅವ್ರಿಗೆ ನಿರ್ಬಂಧ ಹೇರಿ ಅಂತಕ್ಕಂಥ ಮನವಿಯನ್ನು ಕೂಡ ನಾವು ಮಾಡಬೇಕಾಗ್ತದೆ ಅದು ಜಿಲ್ಲಾಡಳಿತ ಮಾಡಬೇಕಾಗಿತ್ತು ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ಪತ್ರಿಕೆಗಳಲ್ಲಿ ಬಂದಾಗ ಸಂವಿಧಾನ ಮತ್ತು ರಾಷ್ಟ್ರಧ್ವಜಕ್ಕೆ ಮತ್ತು ಅಂಬೇಡ್ಕರ್ ಅವರಿಗೆ ಅವಮಾನಿಸಿದ ಕಾರಣಕ್ಕಾಗಿ ಜಿಲ್ಲಾಡಳಿತ ಮಾಡಬೇಕಾಗಿತ್ತು ಇಲ್ಲಿವರೆಗೂ ಮಾಡಿಲ್ಲ ನಾವು ಕೂಡ ಈ ಪತ್ರಿಕಾಗೋಷ್ಠಿ ಮೂಲಕ ಅವ್ರ ಮೇಲೆ ಒತ್ತಾಯವನ್ನು ಹಾಕ್ತಾ ಇದ್ದೇವೆ ಇವರು ಕ್ಷಮೆ ಕೇಳದಿದ್ರೆ ಮುಂದಿನ ದಿನಮಾನದಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ಮಾಡಬೇಕಾಗ್ತದೆ ಮತ್ತೆ ನಾವು ವಿಜಯಪುರ ಜಿಲ್ಲೆಯಲ್ಲಿ ಮತ್ತೆ ವಿಜಯಪುರ ಜಿಲ್ಲಾ ಬಂದ್ ಕರೆ ಕೊಡ್ಲಿಕ್ಕೆ ಆಸ್ಪದ ಮಾಡದ ಹಾಗೆ ಅವರು ಎಚ್ಚರಿಕೆಗೊಂಡು ಕ್ಷಮೆಯನ್ನು ಕೇಳಬೇಕು ಮತ್ತೆ ಯಾಕೆ ಈ ರೀತಿ ಹೇಳಿದ್ರು ಅಂತಕ್ಕಂಥ ಸ್ಪಷ್ಟೀಕರಣವನ್ನು ಕೂಡ ಸಮಾಜದ ಮುಂದೆ ಕೊಡಬೇಕು ಅಂತಕ್ಕಂಥ ಒಂದು ಆಗ್ರಹವನ್ನು ನಾವು ಮಾಡ್ತೇವೆ ಅವರು ಮುಂದಿನ ವರ್ಷ ಕಾರ್ಯಕ್ರಮ ಮಾಡೋದಲ್ಲ ಅವರು ಮುಂದಿನ ವರ್ಷ ಕಾರ್ಯಕ್ರಮ ಮಾಡಿದಲ್ಲಿ ಈಗಾಗಲೇ ಒಂದು ವಿಜಯಪುರ ನಗರವನ್ನು ನಾಲ್ಕು ಭಾಗಗಳಾಗಿ ನಾಲ್ಕು ಸಮಾವೇಶ ಮಾಡಲಿಕ್ಕೆ ಯೋಜನೆಯನ್ನು ರೂಪಿಸಿದ್ದಾರೆ ಒಂದು ಭಾಗದಲ್ಲಿ ಬೆಂಕಿ ಹಚ್ಚಿದ್ದಾರೆ ಇನ್ನೊಂದು ಭಾಗದಲ್ಲಿ ಹೋಗಿ ಇದೇ ಹೇಳಿಕೆಯನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡಿದರೆ ಆ ಕಾರ್ಯಕ್ರಮಗಳಿಗೆ ಖಂಡಿತವಾಗಲು ನಾವು ಅಡ್ಡಿಪಡಿಸ್ತೇವೆ ನಾವು ಅದನ್ನು ನಿಲ್ಲಿಸ್ತೇವೆ ಅದಕ್ಕೆ ಪ್ರತಿಭಟಿಸ್ತೇವೆ ಜಿಲ್ಲಾಡಳಿತಕ್ಕೂ ಕೂಡ ಮನವಿ ಕೊಡ್ತೇವೆ ಇವರಿಗೆ ಅನುಮತಿ ಕೊಡಬೇಡಿ ಅಂತಕ್ಕಂಥದ್ದನ್ನು ಈ ಇಟ್ಟುಕೊಂಡು ನಾನು ಪತ್ರಿಕಾಗೋಷ್ಠಿಯನ್ನು ಕರೆದು ಈಗಾಗಲೇ ಮಾತನಾಡ್ತಾ ಇದ್ದೇನೆ ಸಂಬಂಧಪಟ್ಟವರು ಇರ ಮೇಲೆ ದೂರು ದಾಖಲಿಸಿಕೊಂಡು ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಒಂದ್ ವೇಳೆ ಆಗದಿದ್ರೆ ಅದಕ್ಕೆ ಸಂಬಂಧಪಟ್ಟ ಕಾನೂನಾತ್ಮಕ ಹೋರಾಟಕ್ಕೂ ಕೂಡ ನಾವು ರೆಡಿ ಆಗ್ತವೆ